ಏಯ್ ನಿಂತ್ಕೋ, ಇವನೇ ತಾನೇ ನನ್ನ ಬಗ್ಗೆ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು. ಯಾರು ಕಳ್ಸಿದ್ದನ್ ಪತ್ತೆ ಮಾಡಲೇಬೇಕು.
ಕೊನೆಗೂ ಸಿಕ್ಕಾಕೊಂಡೆ. ಅಮ್ಮ ದುಡ್ಡಿನ ಆಸೆಗೆ ಒಪ್ಕೊಂಡ್ಬಿಟ್ರು. ಈಗ ನನ್ನನ್ನು ಯಾರು ಕಾಪಾಡ್ತಾರೆ?
ಎಲ್ಲೋದ? ಈ ಕಡೆನೇ ಬಂದ್ನಲ್ಲ, ಎಲ್ಲೇ ಇದ್ರು ಇವತ್ತು ಬಿಡಬಾರ್ದು ಇವನ್ನ. ಆ ಆ ಆ ಆ. ಅಣ್ಣ ನೀರು, ಅಣ್ಣ ಯಾರಾದ್ರೂ ಇದ್ದೀರಾ? ಅಣ್ಣ ನೀರು, ನೀರು, ನೀರು. ಅಯ್ಯೋ ಅಯ್ಯೋ. ಆ, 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 ಆ.
ಹಲೋ ಸರ್, ಆ ರೌಡಿ ನನ್ನನ್ನ ನೋಡ್ಬಿಟ್ಟೆ ಸರ್, ಹಟ್ಟಿಸ್ಕೊಂಡ್ ಬರ್ತಿದ್ದಾನೆ ಸರ್. ಸರ್, ನಂಗೆ ಭಯ ಆಗ್ತಿದೆ ಸರ್, ಅವ್ನು ನನ್ನ ಹಿಡ್ಕೊಳಕ್ ಬಂದಿದ್ದ ಸರ್.
ಹಲೋ, ಪೊಲೀಸರ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ ಹುಡುಗನ ಇಲ್ಲೇ ನೋಡಿದೆ, ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ. ಇಲ್ಲೇ ಎಲ್ಲ ಬಚ್ಚಿಕೊಂಡಿದ್ದಾನೆ. ನೀವು ಆ ಕಡೆ ಎಲ್ಲ ಹುಡುಕಿ, ಬಿಟ್ಟರೆ ಪೊಲೀಸರಿಗೆ ಫೋನ್ ಮಾಡ್ತಾನೆ. ಹೇಗಾದ್ರೂ ಮಾಡಿ ಕಂಡುಹಿಡಿಯಲೇಬೇಕು. ನನ್ನ ಬಗ್ಗೆ ಯಾರು ಹೇಳಿದ್ರೆ ಪತ್ತೆ ಮಾಡಲೇಬೇಕು. ನೋಡಿ, ಹುಡುಗ ತುಂಬಾ ಶಾರ್ಪ್ ಇದ್ದಾನೆ. ಇವತ್ತು ಅವ್ನು ಬಿಡ್ಲೇಬಾರ್ದು, ಕತ್ಲಾಗೋದ್ರೊಳಗಡೆ ಹಿಡೀಲೇಬೇಕು.
ಅಷ್ಟೇ. ಹಾ, ಖುಷಿ ಖುಷಿಯಾಗಿ ತಗೋ, ತಿಂತಾ ಇರು, ಕುತ್ಕೋ ಕುತ್ಕೋ. ಹಿಂಗೆ ನನ್ನ ಕಣ್ಣು ನೋಡು, ನನ್ನ ಕಣ್ಣು ನೋಡು. ಹಾ, ಅಷ್ಟೇ, ಓಕೆನಾ? ಒಂದ್ಸಲ ಮಾಡು. ತಿಂತಾ ಇರು, ತಿಂತಾ ಇರು. ಸಡ ಸುಮ್ಮನೆ ನೋಡು, ಅಲ್ಲಿ ಒಬ್ಬ ಇದ್ದಾನೆ, ಸುಮ್ಮನೆ ನೋಡು, ಅವನನ್ನೇ ನೋಡು, ಅವ್ನು ನೋಡು. ಮೆಲ್ಲ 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 ಮೆಲ್ಲ, ಜಾಸ್ತಿ ಜಾಸ್ತಿ ಮಾಡು, ಜಾಸ್ತಿ ಮಾಡು. ಹಾ ಹಾ, ಅಷ್ಟೇ, ಅಷ್ಟು ಮಾಡ್ತಾನೆ, ಅಷ್ಟು ಮಾಡ್ಬೇಕು. ಓಕೆ, ಸ್ವಲ್ಪ ಸ್ವಲ್ಪ ಫಸ್ಟ್ ನೋಡೋದು, ನೋಡಿದ ತಕ್ಷಣ ಎಲ್ಲೋ ನೋಡ್ದಂಗೆ
ರೋಲಿಂಗ್
ಆಕ್ಷನ್. ಅಲ್ಲ, ಫಸ್ಟ್ ಅಷ್ಟು ಬೇಗ ಅಲ್ಲ, ಫಸ್ಟ್ ತಿಂತಾ ಇರು, ಸುಮ್ಮನೆ ನೋಡು, ನೋಡಿ ಸ್ವಲ್ಪ. ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್. ಅದಲ್ಲ ಪುಟ್ಟ, ನಾನು ಹೇಳ್ತಾ ಹೋಗ್ತೀನಿ ನೋಡು, ನಾನು ಹೇಳ್ತಾ ಇರ್ತೀನಿ, ಅದೇನು ಇದು ಮ್ಯೂಟ್ ಮಾಡ್ತೀನಿ, ಹೇಳ್ತಾ ಇರ್ತೀನಿ. ತಿಂತಾ ಇರು, ಆನ್ ಆನ್ ಮಾಡಿ, ಆನ್ ಹೇಳಿದೆಯಲ್ಲ, ತಿಂತಾ ಇರು, ಖುಷಿಯಾಗಿ ಖುಷಿಯಾಗಿ ತಿಂತಾ ಇರು, ತಿಂತಾ ಇರು. ಸುಮ್ಮನೆ ನೋಡು, ಸುಮ್ಮನೆ ನೋಡಿ ಇವರನ್ನ, ಸುಮ್ಮನೆ ಅಣ್ಣನ ನೋಡು, ಸುಮ್ಮನೆ ಹಂಗೆ ನೋಡು, ನೋಡು, ಸ್ವಲ್ಪ ಯಾ ಸ್ವಲ್ಪ ನೋಡು, ಹೌದಾ ಅಲ್ವಾ ಅಂತ ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ, ಹಾ ಅಲ್ಲಿಂದ ಸ್ವಲ್ಪ ಜಾಸ್ತಿ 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 ಜಾಸ್ತಿ. ಇವಾಗ ಹಾ ಯಾ ಕಡೆ ಕಣ್ಣೇನಕ್ಕೆ ಈ ಕಡೆ ಮಾಡಿದೆ?
ರೋಲಿಂಗ್.
ತಿಂತಾ ಇರು, ತಿಂತಾ ಇರು, ತಿಂತಾ ಇರು, ಮೆಲ್ಲ ನೋಡು, ಸುಮ್ಮನೆ ತಿ ನಕ್ಕೊಂಡು ನೋಡ್ತಾ ಇರೋ ಅವ್ರನ್ನ ನೋಡು, ನಕ್ಕೊಂಡೆ ನೋಡು, ನೋಡು ನೋಡು, ಮೆಲ್ಲ ಸ್ವಲ್ಪ ಏನೋ ಡೌಟ್. ನನ್ನ ನೋಡ್ಬಾರ್ದು ಕಾಣ, ನನ್ನ ನೋಡ್ಬಾರ್ದು, ಡೈರೆಕ್ಟರ್ ಹೇಳ್ತಿರ್ತಾರೆ, ನೀನಲ್ಲಿ ಯಾಕೆ ಮಾಡ್ತಿರು.
ನೋಡಕ್ಕೆ ಹೋಗ್ಬೇಡ ಅಲ್ಲಿ.
ರೆಡಿ ರೆಡಿ, ಒನ್ ಮೋರ್. ಖುಷಿಯಾಗಿ ತಿಂತಾ ಇರು, ತಿಂತಾ ಇರು, ತಿಂತಾ ಇರು, ತಿಂತಾ ಇರು, ಹಂಗೆ ಈ ಕಡೆ ಎಲ್ಲ ನೋಡು, ತಿಂತಾ ಇರು. ಮೆಲ್ಲ ಇಲ್ಲಿ ಯಾರೋ ನಿಂತಿದ್ದಾರೆ, ಸುಮ್ಮನೆ ಹಂಗೆ ತಿಂತ ನೋಡು, ತಿಂತ ನೋಡು, ನೋಡು, ಎಲ್ಲೋ ನೋಡ್ದಂಗಿದೆ, ಎಲ್ಲೋ ನೋಡ್ದಂಗಿದೆಯಲ್ಲ. ಮೆಲ್ಲ ಮೆಲ್ಲ ಶಾಕ್ ಶಾಕ್ ಮೆಲ್ಲ, ಓ ಇವ್ರವ್ರೇ, ಅಯ್ಯಯ್ಯೋ, ನೋಡ್ತಾ ಇರು, ನೋಡ್ತಾ ಇರು ಹಂಗೆ. ಹೆಂಗಿದೆ ನೋಡು, ಮೆಲ್ಲ ಹೇಳು, ಅದೇ ಇದ್ರಲ್ಲಿ ಎದ್ದೇಳಿದ್ರು ಅಮ್ಮ ಅಂತ ಹಂಗೆ ಹಂಗೆ ನೋಡು, ಎಲ್ಲೆಲ್ಲ ನೋಡ್ಬಾರ್ದು, ಒಂದೇ ಟೇಕ್ ಆಗೋದು.
ಮೆತ್ತಿಗೆ ಮೆತ್ತಿಗೆ
ಹಿಂಗಿರ್ದಲ್ಲ ಅಂತ ಬೀಳಿಸ್ಬೇಕು ಹಿಂಗೆ,
ಮತ್ತೆ ಎತ್ತಕ್ಕಾಗಲ್ಲ.
ಮತ್ತೆ ಎತ್ತಕ್ಕಾಗಲ್ಲ.
ಅಣ್ಣ ರೆಡಿ ಇದಾರೆ ಇಲ್ಲಿ.
ಅನುಪ್ ಕೆಳಗಡೆ ಕೈ ಹಿಡಿ, ನನ್ನ ಮುಖ ನೋಡು, ಹೋಗು, ಎಲ್ಲೂ ನೋಡ್ಬಾರ್ದು. ಇವೆಲ್ಲ ಟೇಕ್ ಒಂದೇ ಸಲ ಕಣ ಮಾಡೋದಲ್ಲ, ಕೈ ಹಿಡಿ ನೀನು ಇದು ಹಿಂಗೆ ಇರ್ತೀಯಲ್ಲ ಪುಟ್ಟ, ಹಾ ಈ ಕಡೆ ಅಮ್ಮ ಅಂತ ಓಡಬೇಕು, ಓಕೆನಾ? ಹಾಂ ನೋಡಿ, ಎಲ್ಲೆಲ್ಲ ನೋಡಬಾರ್ದು. ಏನು ತಿನ್ನಿಸ್ಬೇಕು ಹೇಳು? ಮಾನಿಟ್ರ್ ಮಾಡು, ಮಾನಿಟ್ರ್ ಮಾಡು, ರೆಡಿ?
ಅವನಿಗೂ ಬಿಸ್ಕೆಟ್ ತೆಗೀರಿ.
ಕರೆಕ್ಟ್, ಮಾನಿಟ್ರ್ ಮಾಡು, ಹೋಗು, ಮಾನಿಟ್ರ್ ಮಾಡು. ಅಲ್ಲ, ಅದಿರಲಿ ಅದಿರಲಿ, ಭಯದಲ್ಲಿರೋ ಹಾ ಅಂತ ಕೂತ್ಕೋ ಕೂತ್ಕೋ, ಹಾ ಅಂತ ಇರು. ಮೆಲ್ಲ ಎದ್ದೇಳು, ಮೆಲ್ಲ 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 ಮೆಲ್ಲ. ಹಾ ಅಮ್ಮ, ಅಯ್ಯೇ, ಅವನನ್ನೇ ನೋಡು, ನೆಲ ನೆಲ ನೋಡಬಾರ್ದು. ಒನ್ ಮೋರ್ ಒನ್ ಮೋರ್ ತಗೋ, ನೆಲ ನೋಡಬಾರ್ದು ನೋಡು. ಅಮ್ಮ ಅಂದಾಗ ಹಿಂಗೆ ಅವನನ್ನು ನೋಡಿ ಅಮ್ಮ. ಓಕೆ, ಅದೇ ಭಯದಲ್ಲಿ ನೋಡು, ಭಯದ ಭಯ ಭಯ. ಮೆಲ್ಲ ಎದ್ದೇಳು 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 ಎದ್ದೇಳು, ಮೆಲ್ಲ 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 ಮೆಲ್ಲ. ಇಲ್ಲ ಜೋರು ಜಾಸ್ತಿ, ದೊಡ್ಡ ಕಣ್ಣು, ರೌಡಿ, ಜೋರು ಜೋಸು. ಎದ್ದೇಳು ಎದ್ದೇಳು ಎದ್ದೇಳು.
ಹೊಡ್ಯಾಕ್ ಬರ್ತಾ ಇದೀನಿ.
ಅವರನ್ನೇ ನೋಡು, ಅಮ್ಮ ಅನ್ನು, ಅಮ್ಮ ಅಂತ ಕೆಳಗಡೆ ಹಾಕು, ಮಾನಿಟರ್ ಮಾಡು ಕೆಳಗಡೆ. ಹಂಗಲ್ಲ, ಇನ್ನೊಂದ್ಸರಿ ಆಯ್ತು, ಮೇಲೆ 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 ಫಾಸ್ಟ್.
ಫಾಸ್ಟು
ಅಮ್ಮ ಹಂಗೆ ಬೀಳ್ಸೋ, ಬೀಳ್ಸು ಬೀಳ್ಸು, one more one more one more, ಬೀಳ್ಸು ಬೀಳ್ಸು, ಅಮ್ಮ ಬೀಳ್ಸು, ಅಮ್ಮ.
ಬಿಸಾಕೋದು.
ಏಯ್, ಕಣ್ಣೆಲ್ಲ ಮೇಲೆ ನೋಡಬಾರ್ದಲ್ಲ, ಅವರನ್ನೇ ನೋಡಿ ಬೀಳಿಸ್ಬೇಕು. ತಗೋ ತಗೋ ತಗೋ, ಫಾಸ್ಟ್ ಫಾಸ್ಟ್, ಅವರನ್ನೇ ನೋಡಿ ಬೀಳ್ಸು.
ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಕೊಡೋಣ, ಇಟ್ಕೊತೀನಿ.
ಹಿಂಗಿರಮ್ಮ, ಬೀಳ್ಸು ಇದು ಬಿಟ್ಬಿಡು ಅಮ್ಮ. ಅಷ್ಟೇ, ಓಡೋಗು ಅಷ್ಟೇ.
ಓಡೋಗ್ಬಿಡು.
ನೋಡು ಪುಟ್ಟ, ಓಡೋಗುವಾಗ ಹೆಂಗೋಗ್ಬಾರ್ದು, ಅದು ಕೈಯೆಲ್ಲ ಹಿಂಗಾಗ್ಬೇಕು. ಓಕೆ ರೆಡಿ, ಹೆಂಗೆ ಹೇಳು ಕೈ ಇದು ಬಿಟ್ಟು ಹಾ ಮಾಡು. ಅಮ್ಮ ಅಲ್ಲ, ಅಮ್ಮ ಅಮ್ಮ, ಹಾ ಆ ಥರ. ಅಮ್ಮ ಅಲ್ಲ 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 ಅಲ್ಲ, ಲುಕ್ ಫಾಲೋ ಮಾಡಬೇಕು. ಅಮ್ಮ ಹೆಂಗ್ ಗೊತ್ತಾ ಅನ್ನಪ್ಪ ಅದು? ಅಮ್ಮ ಅಂದ ತಕ್ಷಣ ನೋಡಿ ಒಂದು ಸೆಕೆಂಡ್, ನಿಮಗೆ ಅದು ಅಲ್ಲೇ ರಿಯಲೈಸ್ ಆಗಬೇಕು. ಫಸ್ಟ್ ನೋಡಿ ಹಂಗೆ ಹೋಗ್ಬೇಕು. ಅಮ್ಮ ಅಲ್ಲಿಂದನೇ ಕಣ್ಣು ಚೇಂಜ್ ಆಗಬೇಕು. ಹಿಂಗೆ ನೋಡಿದ್ರಲ್ಲ ಅವನನ್ನ, ಅಂದ್ರೆ ಓ ಇವನು ನನ್ನ ಕಿಡ್ನಾಪ್ ಪೊಲೀಸರಿಗೆ ಅಂತವನು ಅಂತ ಫಸ್ಟ್ ನೋಡಿ ಅಮ್ಮ ಅಂದ ತಕ್ಷಣ ಆ ದೇಹದಿಂದನ, ಹಂಗಲ್ಲ ಹಂಗಲ್ಲ, ದೇಹದಿಂದನೇ. ಹಾಂ ಇದು ಹಾಂ ಆ ಥರ ತಕ್ಷಣ ಅದು ಸ್ವಲ್ಪ ಫಾಸ್ಟ್ ಆಗಲಿ, ಇಲ್ಲ ಡ್ರಾಮಾ ಆಗುತ್ತೆ. ಸ್ವಲ್ಪ ಫಾಸ್ಟ್ ಆಗಬೇಕು ರಿಯಾಕ್ಷನ್. ಫಾಸ್ಟ್ ಮಾಡಿ ಅಮ್ಮ, ಫಾಸ್ಟ್ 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 ಫಾಸ್ಟ್. ಅಲ್ಲ, ಅವನು ನನ್ನ ನಿಲ್ಲಕ್ಕೂ ಟೈಮ್ ಇರಲಿಲ್ಲ. ಅವನು ಎಷ್ಟು ಸೆಕೆಂಡ್ ಅಂದರೆ ನಿಮ್ಮದು ರಿಯಾಕ್ಷನ್ ಫಾಸ್ಟ್ ಬರಬೇಕು.
ಓಡೋಗ್ಬೇಕು ಅಂತ
ಅದು ಎರಡು ಮಾಡಬೇಕು.
ನೋಡ್ಬೇಕಾ, ಓಡ್ಬೇಕಾ?
ನಿಮ್ಮ ಕಣ್ಣು ಆ ಕಣ್ಣು ಸ್ಲೋ ಇದೆ, ಫಾಸ್ಟ್ ಮಾಡ್ಕೊಳ್ಳಿ ಫಸ್ಟ್.
ನೋಡ್ಬಿಟ್ಟು ಓಡ್ಬೇಕು.
ಅಲ್ಲ, ಅಷ್ಟೆಲ್ಲ ಟೈಮ್ ಇಲ್ಲ. ನೋಡಿದ ತಕ್ಷಣ ಹಿಂಗೆ ನೋಡಿ, ಹಾಂ ಇವನೇ ಅಲ್ವಾ ಅಂತ ಅಷ್ಟು ಫಾಸ್ಟ್ ಫಾಸ್ಟ್ ಫಾಸ್ಟ್, ಅಷ್ಟೆಲ್ಲ ಟೈಮ್ ಇಲ್ಲ ಹಂಗೆಲ್ಲ. ಫಾಸ್ಟ್ ಫಾಸ್ಟ್ ಹಾಂ ಫಾಸ್ಟ್ ಮತ್ತೆ ಅವನು ಓಡೋಗಿಲ್ವಾ?
ಇನ್ನೂ ಮಾಡ್ಬೇಕಾ?
ಹಂಗಲ್ಲ, ಹೆಂಗಪ್ಪ ಅದು? ಅಮ್ಮ ಅಲ್ಲಿ ನೀವು
ಅಮ್ಮ
ಇದು ಒಂದು ಸೆಕೆಂಡಲ್ಲಿ ಇವನೇ ಅಲ್ವಾ ಅಂತ ಫಸ್ಟ್ ಹಾಂ ಅಂತ ಬಂತಂದ್ರೆ ಹಿಂಗೆ ಒಂಚೂರು ನೀವು ಯಾರಾದ್ರೂ ನಿಮ್ಮ ಪರಿಚಯದವರು ಹಾಂ ಆ ಥರ ಅದು ನೋಡಿದ್ರು ಅದು ಸ್ವಲ್ಪ ಗಾಬರಿಲಿ ಇರಬೇಕು ನಿಮಗೆ. ಅಂದರೆ ಓಡೋದು ಲುಕ್ ಇಲ್ವಾ, ಆ ಓಡೋ ಫಾಸ್ಟ್ ತಗೋಬೇಕು ಫಸ್ಟ್ ಅಂತ. ಹಾಂ ಫಾಸ್ಟ್ ಫಾಸ್ಟ್, ಅದು ಅದನ್ನು ಫಾಸ್ಟ್ ಮಾಡಬೇಕು, ಕರೆಕ್ಟ್ ಆಗಿದೆ. ಓಕೆ ರೆಡಿ, ಆ ಫಾಸ್ಟ್ ಮಾಡಿ. ಅಣ್ಣು ಅಮ್ಮ ಆ ಮುಖ ಪ್ಲೇನ್ ಇದು ಕರೆಕ್ಟ್ ಆಗಿತ್ತು. ಮುಖ ನಿಮ್ದು ದೇಹನ ಆಕ್ಟ್ ಮಾಡ್ಬೇಕು ನಾನು, ಮುಖ ಮಾತ್ರ ದೇಹ ಬಾಡಿಯಿಂದ ಒಂಥರ ಹಂಗಲ್ಲ ಗುರು, ಅದು ಬಾಡಿಯಿಂದನೂ ಒಂದು ಹಂಗಲ್ಲ ಒಂಥರ ಅಯ್ಯೋ ಇವನಲ್ಲಿ ನನ್ನ ಕಿತ್ತಾಕ್ಬಿಟ್ಟು ಅಂತ ಅದೊಂಚೂರು ಬರ್ಲಿಲ್ಲ ಅಂದ್ರೆ ಓಕೆ, ಬಂದ್ರೆ ಅದು ತಗೊಳ್ಳಿ. ಬಾಡಿಯಿಂದ ನಿಮ್ದು ಇಷ್ಟ ಆಯ್ತು, ಇದು ಹಂಗಲ್ಲ, ಹಾ ಇದು ಬಾಡಿಯಿಂದನೇ. ಭಯ ಜಾಸ್ತಿ. ಈ ಕಡೆ ಈ ಕಡೆಯಿಂದ ಟರ್ನ್ ಆಗು, ಈ ಕಡೆಯಿಂದ ಟರ್ನ್ ಆಗು. ಹಾ ಹೋಗು ಹೋಗು ಹೋಗು, ಈ ಕಡೆಯಿಂದ ಟರ್ನ್ ಆಗು. ಕ್ಯಾಮ್ರಾ ಇಲ್ಲಿದೆ. ಹಾ ಓಡು ಓಡು, ಈ ಕಡೆಯಿಂದ ಟರ್ನ್ ಆಗು. ಅಲ್ಲ ಕಣೋ, ಕ್ಯಾಮ್ರಾ ಅಲ್ಲಿದೆ ಅಲ್ಲ, ಇಲ್ಲಿಂದ ಟರ್ನ್ ಆಗು. ಹಿಂಗೆ ಹಿಂಗೆ, ಹಾ ಹಿಂಗೆ ಹೋಗು. ಅಲ್ಲಿವರೆಗೂ ಕರೆಕ್ಟ್, ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗು ಹೋಗು. ಹಾ ಹುಷಾರು, ನೋಡ್ಕೊಂಬ. ಇಲ್ಲ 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 ಇಲ್ಲ, ಹಿಂದೆ ಹಿಂದೆ.
ಏ ಸಿಪ್ಪಾತ ಹುಷಾರು.
ಸ್ಲಿಪ್ ಆಗಲ್ಲ, ಇಲ್ಲ ಇಲ್ಲ ಸ್ಲಿಪ್ ಆಗಲ್ಲ. ಸುತ್ತು ಬರೋದು ನೀವ್ಯಾಕೆ ಇಲ್ಲಿ ಬರ್ತೀಯಲ್ಲ, ಮಾಡಿ ಇಲ್ಲಿಂದ ಇಲ್ಲಿಂದ ಸಾಕು, ಇಲ್ಲಿಂದ. ಹಾ ಮಾಡು, ಆಕ್ಷನ್. ಅಲ್ಲ ಅಲ್ಲ ಅಲ್ಲ, ಸಡನ್ ಆಗಿ ನೋಡ್ಬೇಡ, ಇಲ್ಲಿ ಬಂದ್ಬಿಟ್ಟು ಬ್ರೇಕ್ ಹಾಕು. ನೋಡು, ಇಲ್ಲಿ ಬಂದು ಬ್ರೇಕ್ ಹಾಕು. ಹೋಗಮ್ಮ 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 ಹೋಗಮ್ಮ, ಬ್ರೇಕ್ ಹಾಕು. ಇಲ್ಲಿ ನೋಡು, ಅಲ್ಲಿ ಇಲ್ಲಿ ನೋಡ್ಬೇಕು, ಎಲ್ಲಿ ಬಚ್ಚಿಟ್ಕೊಳ್ಳೋದು ಅಂತ. ಹಂಗಲ್ಲ, ಹಿಂಗೆ ಹಿಂಗೆಲ್ಲ ಮಾಡಬಾರ್ದು, ರಿಯಲ್ ಆಗಿ ಮಾಡು. ಫಾಸ್ಟ್ ಫಾಸ್ಟ್
ಜಾಗ ಹುಡ್ಕಪ್ಪ ಅಣ್ಣ.
ಫಾಸ್ಟ್, ಕಣ್ಣೆಲ್ಲ ಫಾಸ್ಟ್ ಇರ್ಬೇಕು, ಫಾಸ್ಟ್. ಏಯ್ ಹಿಂಗ್ ಮಾಡಿದ್ ಚೆನ್ನಾಗ್ ಕಾಣತ್ತಾ? ಹಂಗ್ ಮಾಡಿದ್ ಚೆನ್ನಾಗ್ ಕಾಣಲ್ಲ. ರಿಯಲ್ ಆಗಿ ಹೆಂಗೆ ಬಚ್ಚಿಟ್ಕೊಳ್ಳೋದು? ಹೀಗೆ ಮಾಡು ಮಾಡು ಮಾಡು. ಹಂಗಲ್ಲ ಪುಟ್ಟ, ಮಾಡು ಮಾಡು ಮಾಡು. ಕಣ್ಣೆಲ್ಲ ದೊಡ್ಡದು ಮಾಡು. ಉಸಿರಾಡು ಉಸಿರಾಡು, ಫಾಸ್ಟ್ ಫಾಸ್ಟ್ ಫಾಸ್ಟ್. ಅಲ್ಲಿ ನೋಡು ನೋಡು ನೋಡು, ಹಂಗಲ್ಲ, ದೇಹದಿಂದ ಮಾಡು. ಹೀಗೆ ಎಲ್ಲಿ ಹೋಗ್ಲಿ ಅನ್ನೋ ಥರ ಮಾಡು. ಒಂಚೂರು ಒಂಚೂರು ನಿಧಾನ ಮಾಡು. ಆ ಕೈ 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 ಯೂಸ್ ಮಾಡು. ಅಲ್ಲಿ ಆ ಕಡೆ. ಹೊಸಬ್ಬ ಅಲ್ವಾ, ಸ್ವಲ್ಪ ದಿನ ಆಗ್ಬೇಕು, ಅವನ ಕೈಲಾದ ಪ್ರಯತ್ನ ಮಾಡು. ಇದು ಇಲ್ಲ, ಇದು ಹಾ ಮತ್ತೆ ಅದು ನೀನು ಮಾಡು ಅಂತ ಹೇಳೋದು. ಸ್ವಲ್ಪ ಜಾಸ್ತಿ ಮಾಡೋದನ್ನು. ಅಂತ ಹಿಂಗೆ ಅ- ಅಲ್ಲ, ಒದ್ದಾಡು ಒದ್ದಾಡು ಇಲ್ಲಿ. ಹಾ, ಹಾ, ಹಿಂಗೆ ಅದು ಬರ್ಬೇಕು. ಇರ್ಲಿ ಸರ್, ಪರವಾಗಿಲ್ಲ, ಅವ್ನು ಕಲಿಬೇಕು, ಸ್ವಲ್ಪ ಕಲಿಬೇಕು. ಹಿಂಗೆ ಹಿಂಗೆ ಕಾಲೆಲ್ಲ ಹಾ ಮಾಡು. ಹಾಕು, ಬ್ರೇಕ್ ಹಾಕು. ಇಲ್ಲಿ ಬಂದು ಬ್ರೇಕ್ ಹಾಕು. ಓಡ್ ಬಂದು ಪುಟ್ಟ, ಓಡ್ಬಾ ಅಲ್ಲಿ, ಓಡ್ಬಾ ಓಡ್ಬಾ, ಬ್ರೇಕ್ ಇಲ್ಲಿ ಓಡ್ಬಾ. ಭಯ ಪಟ್ಕೊಂಡು ಭಯ ಪಟ್ಕೊಂಡು ಬಾ, ಬ್ರೇಕ್ ಹಾಕು, ಸಡನ್ ಆಗಿ ಬ್ರೇಕ್ ಹಾಕಿಲ್ಲ. ಹಾ ಬ್ರೇಕ್ ಹಾಕಿ ವಾಪಸ್ ನೋಡು. ಇಲ್ಲಿ ನೋಡು, ಇಲ್ಲಿಂದಾನೆ ಇಲ್ಲ ಅವನಿಗೆ ಕುಣಿ.
ಬಾಯಲ್ಲಿ.
ಆಕ್ಷನ್.
ಇಷ್ಟು ಫಾಸ್ಟ್ ಇರ್ಬೇಕು ನೀವು. ನಿಮ್ದು ಆಕ್ಷನ್ ಹೇಳಿ ಸರ್.
ಆಕ್ಷನ್.
ಹೌದಾ? ಏಯ್ ನಿಂತ್ಕೋ. ಅದು ಅಂದ್ರೆ ಇವನಿಗೂ ನಿಮ್ಗೆ ನಿಮ್ಗೆ ಗಮನ ಇರಬೇಕು.
ಈ ಕಡೆನಾ?
ಹಾ ಹೌದಾ, ಹಿಂಗೆ ನಿಮ್ಗೆ ಗಮನ ಅಂದ್ರೆ ಅವ್ನ ಸೆನ್ಸು ಇಷ್ಟೊತ್ತು ನೀವು ನೋಡೋ ತನಕ ನಿಮ್ಗೂ ಟೈಮ್ ಸೆನ್ಸ್ ಇರಬೇಕು.
ಹಿಂಗೆ.
ಅವ್ನು ಹೋದ ಓಡ್ದ ಆ ಲೆವೆಲಲ್ಲಿ ನೀವು ಯಾವ ಬೇಕಾದ್ರೆ ಕರೀರಿ, ಅದು ನಿಮ್ಮ ಸೆನ್ಸ್, ಅದು ಆರ್ಟಿಸ್ಟ್ ಸೆನ್ಸ್, ಅದು ಗೊತ್ತಿರುತ್ತಲ್ಲ ಅವ್ನು ಎಲ್ಲಿ ಬೀಳ್ತಾನೆ, ಅದು ನಮ್ಗೆ ಗೊತ್ತಿರ್ಬೇಕು ಅವ್ರ ಚಿತ್ರ ಕೂಡ. ಹಾಂ ರೆಡಿ. ಯಾರು ನನ್ನ ಅಂತ ನೋಡಿ.
ಯಾರು ಇವನ್ನ ಕಳ್ಸಿದಂತ ಪತ್ತೆ ಮಾಡಲೇಬೇಕು.
ಹಾ ಯಾವ ಯಾರು ನನ್ನ ಕಳ್ಸಿದ್ದು ಅಂತ ಪತ್ತೆ ಮಾಡಲೇಬೇಕು
ಯಾರು ಇವನ್ನ ಕಳ್ಸಿದ್ದು ಅಂತ ಪತ್ತೆ ಮಾಡಲೇಬೇಕು.
ನೋಡಿ, ಪತ್ತೆ ಮಾಡಲೇಬೇಕು, ಮಾಡಲೇಬೇಕು, ತಗೋಬೇಡಿ.
ಪತ್ತೆ ಮಾಡಲೇಬೇಕು. ಮಾಡಲೇಬೇಕು.
ಆಹಾ ಮಾಡಲೇಬೇಕು.
ಮಾಡಲೇಬೇಕು.
ಹಾ ಅದು ಸ್ವಲ್ಪ ದೇಹದಿಂದ ರಿಯಲ್ ಆಗಿ ಮಾಡಿ, ಯಾವಾಗ ಹೊಟ್ಟೆಯಿಂದ ಬರುತ್ತೆ ಹೊಟ್ಟೆಯಿಂದ.
ಮಾಡಲೇಬೇಕು. ಮಾಡಲೇಬೇಕು.
ಹಾ
ಇನ್ಫಾರ್ಮೇಶನ್ ಕೊಟ್ಟಿದ್ದು ಇವನೇ ತಾನೇ ನನ್ನ ಬಗ್ಗೆ ಪೊಲೀಸಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು.
ನನ್ನ ಬಗ್ಗೆ ನೀವು ಯಾರು ಕಳ್ಸಿದ್ದು ಪತ್ತೆ ಮಾಡಲೇಬೇಕು.
ಇವನು ಯಾರು ಕಳ್ಸಿದ್ದು ಪತ್ತೆ ಮಾಡಲೇಬೇಕು.
ಹಾ ನೀವು ವಾಯ್ಸಲ್ಲಿ ಮಾತಾಡ್ತಿದ್ದೆ, ಕಣ್ಣಲ್ಲಿ ದೇಹದಲ್ಲಿ ಕಾಣುತ್ತೆ. ವಾಯ್ಸ್ ಹೋಗುತ್ತೆ ಅದು ಮಾಮೂಲಿ, ಬಟ್ ನೀವು ಅದನ್ನ ಬೇಸ್ ಮಾಡ್ಕೊಳ್ಳಿ.
ವಾಯ್ಸು
ಹೊಟ್ಟೆಯಿಂದ ಮಾತಾಡಿ, ಈಗ ನರ ಎಲ್ಲ ಇದು ಮಾತಾಡ್ತಾ ಜಗಳ ಇದೆ ಯಾವತ್ತಾದ್ರು ನೀವು ಅಂದ್ರೆ ಯಾವಾಗ ನೀನು ಬಂದಿಯಲ್ಲ ಹೆಂಗೆ ಮಾಡ್ತಾರೆ? ಹಾ ಅದೇ ಯಾವಾಗ ಹೆಂಗೆ ಮಾತಾಡ್ತಿಲ್ಲ, ಈ ಕಡೆ ಬಂದಿದ್ದು.
ನೀ ತಾನೇ ಆ ಕಡೆಯಿಂದ ಬಂದಿದ್ದು.
ಹಾ ಅದ ಏ ಅದೇ ಹಂಗೆ ಏ ಪುನಃ ನಿಂಗೆ ಅನ್ನೋದೇ ಇಲ್ಲ, ನೀನು ರಾಮ ಮಾಡ್ತಾ ನಿನ್ ಕಡೆ ಬಂದಿದ್ದು, ನಿನ್ನ ಕಡೆ ಕುತ್ತಿಗೆ ಇಟ್ಕೊಂಡು ಮಾಡೋದು.
ಹಾ, ಹಂಗೆ ಬರೋದು.
ಅಲ್ಲ ಈಗ ಗಾಡಿ ಹಾಕ್ತಾರೆ, ನಾ ಬಂದಿದ್ದು ಈ ಕಡೆ ಬಂದಿದ್ದು.
ಏಯ್,
ಎಲ್ಲರೂ ನೋಡ್ಬಾರ, ನನಗೆ ಕಾಸು ಬೇಕು, ನಿಮಗೆ ಬೇಕು, ಎಷ್ಟಾಗುತ್ತೆ ಅಷ್ಟು ಮಾಡಿ, ಎಷ್ಟು ಮಾಡೋದು.
ಇವ್ನು ತಾನೇ ಪೊಲೀಸ್ ನಾನು ಯಾಕೆ ಕೊಟ್ಟಿದ್ದು.
ಏಯ್ ನಿಂತ್ಕೋ. ಹಾ ಫಸ್ಟ್ ಮೊದಲಿಗೆ ಬರಲಿಲ್ಲ ಅದು ಮಾಡಿ, ಅದು ಇಷ್ಟು.
ಏಯ್ ನಿಂತ್ಕೋ, ಏಯ್ ನಿಂತ್ಕೋ, ಏಯ್ ನಿಂತ್ಕೋ,
ಏಯ್ ನಿಂತ್ಕೋ. ನೀವು ಗಂಟೆ ಮಾತಾಡ್ತೀರಾ, ಬಟ್ ಏನು ಹೊಟ್ಟೆಯಿಂದ ಮಾತಾಡ್ತೀರಾ?
ಏಯ್ ನೀನ್ ನಿಂತ್ಕೋ,
ಅಲ್ಲ ಏಯ್ ನಿಂತ್ಕೋ.
ಏಯ್ ನಿಂತ್ಕೋ,
ಆ ಯೋಗದಲ್ಲಿ ಹಿಂಗೆ ಮಾಡ್ತಾರಲ್ಲ, ಆ ಹೊಟ್ಟೆ ಬಡಿಯುತ್ತೆ ನೋಡಿ, ಆ ಥರ ಏಯ್ ಅಂತ ಏಯ್ ನಿಂತ್ಕೋ.
ಹಾ ಏಯ್ ಏಯ್ ನಿಂತ್ಕೋ,
ಹಾ ಆ ಥರ ಎಲ್ಲ ಹೊಟ್ಟೆ ಬಡಿಬೇಕು ಇದರಿಂದ.
ಏಯ್ ನಿಂತ್ಕೋ.
ಹಾ ಇವನೇ ನನ್ನ ಬಗ್ಗೆ ಪೊಲೀಸಿಗೆ ಇನ್ಫಾರ್ಮೇಶನ್ ಕೊಡು.
ಇವ್ರ ಹತ್ರ ನನ್ನ ಬಗ್ಗೆ ಪೊಲೀಸಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು.
ಹಾ ಯಾರು ಕಳ್ಸಿದ್ದು ಅಂತ, ಯಾರು ಯಾರು ಕಳ್ಸಿದ್ದು ಅಂತ ಪತ್ತೆ ಮಾಡಲೇಬೇಕು, ಪತ್ತೆ ಮಾಡಲೇಬೇಕು.
ಯಾರು ಕಳ್ಸಿದ್ದು ಪತ್ತೆ ಮಾಡಬೇಕು, ಪತ್ತೆ ಮಾಡಲೇಬೇಕು.
ಹಾ ಅದು ಕೈ ಇಳಿಸಿ, ಯಾರು ಕಳ್ಸಿದ್ದು ಅಂತ ಪತ್ತೆ ಮಾಡಲೇಬೇಕು.
ಯಾರು ಕಳ್ಸಿದ್ದು ಅಂತ ಪತ್ತೆ ಮಾಡಲೇಬೇಕು,
ಹಾ ಮಾಡಲೇಬೇಕು, ಹಿಂಗೆ ಮಾಡಲೇಬೇಕು, ಮಾಡಲೇಬೇಕು, ಸುಮ್ಮನೆ ನಾನು ಇನ್ನೊಂದು ಹಾ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು,
ಇದು ಬರೋದೇ ಇಲ್ಲ ನಿಮ್ಮ ನರಗಳು, ನರಗಳು. ಓಕೆ ಓಕೆ, ಪರವಾಗಿಲ್ಲ, ಎಷ್ಟಾಗುತ್ತೆ?
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು,
ಹಾ ಮಾಡಲೇಬೇಕು, ಒಳಗಡೆಯಿಂದ ಮಾಡಲೇಬೇಕು. ಕೈ ಅಲ್ಲ, ಅದಲ್ಲ, ಟೈಟ್ ಇಟ್ಕೊಂಡು ಮಾತಾಡಿ.
ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕಲ್ಲ, ಮಾಡಲೇಬೇಕು. ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡಿ, ಪರವಾಗಿಲ್ಲ ಪರವಾಗಿಲ್ಲ. ಹಾಂ ಫೋನ್ ಮಾಡಿ, ರೆಡಿ ರೆಡಿ.
ಮ್ಯಾಮ್ ಅಲ್ಲಿಂದ
ಹಾಂ ಹೌದು, ಹಿಂಗೆ ಇಷ್ಟೇ. ಅದು ಆಮೇಲೆ ತಗೋತೀನಿ, ಹಿಂದೆ ಹಿಂದೆ ಬರೋದು ಅಷ್ಟೇ. ಹಾಂ ನೀನು ಅವನನ್ನು ನೋಡಿದ್ಯಾ? ಅಂದಿದ್ದಿಲ್ಲಲ್ಲ,
ಮ್ಯಾಮ್ ನೋಡಿದೆ.
ನೋಡಿದೆ. ಕೊನೆಗೂ ಸಿಕ್ಕಾಕೊಂಡೆ, ಮೆಲ್ಲ ಹೇಳ್ಬೇಕು, ಕೊನೆಗೂ ಸಿಕ್ಕಾಕೊಂಡೆ. ಅಮ್ಮ ಹತ್ರ ಹೇಳಿದ್ರೆ ದುಡ್ಡಿನ ಆಸೆಗೆ ಅಮ್ಮ ಒಪ್ಕೊಂಡ್ರು. ಈಗ ನನ್ನನ್ನು ಯಾರು ಕಾಪಾಡ್ತಾರೆ?
ಹಂಗೆ. ಕೊನೆಗೂ ಸಿಕ್ಕಾಕೊಂಡೆ, ಕೊನೆಗೂ ಸಿಕ್ಕಾಕೊಂಡೆ. ಮಾನಿಟರ್ ಮಾಡು.
ಕೊನೆಗೂ ಸಿಕ್ಕಾಕೊಂಡೆ. ಅಮ್ಮನ ದುಡ್ಡ ಅಮ್ಮನಿಗೆ ದುಡ್ಡಾಸೆಗೆ
ಅಮ್ಮನ ಹತ್ರ ಹೇಳಿದ್ರೆ, ಆ ಅಮ್ಮ ಹತ್ರ ಹೇಳಿದ್ರೆ ದುಡ್ಡಾಸೆಗೆ ಒಪ್ಕೊಂಡ್ಬಿಟ್ರು.
ಅಮ್ಮನ ಹತ್ರ ಹೇಳಿದ್ರೆ ದುಡ್ಡಾಸೆಗೆ ಅಮ್ಮನ ಹತ್ರನೂ ಹೇಳಿದ್ರೆ ದುಡ್ಡಾಸೆಗೆ ಒಪ್ಕೊಂಡ್ಬಿಟ್ರು.
ಅಳ್ತಾ ಅಳ್ತಾ ಹೇಳು, ಒಪ್ಕೊಂಡ್ಬಿಟ್ರು. ಈಗ ಯಾರು ನನ್ನನ್ನು ಕಾಪಾಡ್ತಾರೆ?
ಯಾರು ಸಾಯ
ಈಗ ಯಾರು ನನ್ನನ್ನು ಕಾಪಾಡ್ತಾರೆ?
ಈಗ ಯಾರು ನನ್ನನ್ನು ಕಾಪಾಡ್ತಾರೆ?
ಅದು ಅಳ್ತಾ ಹೇಳು ಸ್ವಲ್ಪ. ಈಗ ಯಾರು ನನ್ನ ಅಳೋ ಥರನೇ ಮುಖ ಮಾಡು. ಈಗ ಯಾರು ನನ್ನನ್ನು ಕಾಪಾಡ್ತಾರೆ?
ಈಗ ಯಾರು ನನ್ನನ್ನು ಕಾಪಾಡ್ತಾರೆ?
ಕಣ್ಣು ದೊಡ್ಡದು ಹಿಂಗೆ ಬರ್ತಾ ಇರ್ಬೇಕು ಅಳೋದು. ಭಯ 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 ಭಯ. ಹ್ಞೂ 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 ಅಲ್ಲ ಅಲ್ಲ, ಭಯ ಶೇಕ್ ಆಗ್ಬೇಕು ತಲೆ. ಶೇಕ್ ಮಾಡು ತಲೆನ. ಭಯಕ್ಕೆ ಅಲ್ಲ ಕಣೋ, ಭಯಕ್ಕೆ ಭಯ ಆಗುತ್ತೆ ಗೊತ್ತಾ? ಹಂಗೆ ಅಲ್ಲ, ಕೈಯೆಲ್ಲ ಶೇಕ್ ಮಾಡು, ಹಿಂಗೆ ಶೇಕ್ ಮಾಡು ಕೈ, ಕೈ ಶೇಕ್ ಮಾಡು. ಭಯಕ್ಕೆ ಭಯಕ್ಕೆ ನಡ್ಗು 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 ನಡ್ಗು, ಕೈಯೆಲ್ಲ ನಡ್ಗು. ಹಂಗೆ ಹಿಂಗಲ್ಲ, ತಬಳೆ ಬಾರಿಸೋದಲ್ಲ. ಭಯಕ್ಕೆ ಭಯ ಹಿಂಗಿಂಗೆ ಹಿಂಗೆ ಮಾಡು. ಹಂಗಂಗಲ್ಲ ಕಣೋ. ಹಾ, ಆ ಥರ ಸಾಕು, ಪರವಾಗಿಲ್ಲ, ಅವ್ನು ಮಾಡ್ತಾನೆ. ನಂಗೆ ಸುಸ್ತಾಗಿ ತಲೆ ತಿರುಗುತ್ತೆ.
ಇಟ್ಕೊಡ್ಬೇಕಾ ಮೈಕು?
ಕಾಪಾಡ್ತಾರೆ.
ಚೆನ್ನಾಗಿಲ್ಲ, ಡಬಾ ಥರ ಮಾಡಿದೆ. ಡಬಾ ಥರ ಮಾಡ್ಬೇಡ ಕಣೋ, ಸ್ವಲ್ಪ ಜೋರಾಗಿ ಹೇಳು. ಸಿಕ್ಕಾಕೊಂಡೆ, ಕೊನೆಗೂ ಸಿಕ್ಕಾಕೊಂಡೆ. ವಾಯ್ಸಲ್ಲಿ ಹೇಳು, ಅಳ್ತಾ ಹೇಳು ಪುಟ್ಟ.
ಕೊನೆಗೂ ಸಿಕ್ಕಾಕ ಕೊನೆಗೂ ಸಿಕ್ಕಾಕೊಂಡೆ.
ಕೊನೆಗೂ ಹಿಂಗೆ ನೀನ್ ಮಾಡ್ತಿರೋ ಚೆನ್ನಾಗಿದೆ ನೋಡು. ಕೊನೆಗೂ ಸಿಕ್ಕಾಕೊಂಡೆ, ಚೆನ್ನಾಗಿದ್ಯಾ? ದುಡ್ಡಿನ ಆಸೆಗೆ ಒಪ್ಕೊ, ಕೊನೆಗೂ ಸಿಕ್ಕಾಕೊಂಡೆ, ದುಡ್ಡಿನ ಆಸೆಗೆ ಅಮ್ಮ ಒಪ್ಕೊಂಡ್ರು, ಈಗ ನನ್ನ ಯಾರು ಕಾಪಾಡ್ತಾರೆ ಅಂತ ಅಳೋ ಥರನೇ ಮಾಡು.
ಕೊನೆಗೂ ಸಿಕ್ಕಾಕೊಂಡೆ.
ಸಿಕ್ಕಾಕೊಂಡೆ, ಅಳೋ ಥರ ಮಾಡು.
ಕೊನೆಗೂ ಸಿಕ್ಕಾಕೊಂಡೆ.
ಸಿಕ್ಕಾಕೊಂಡೆ ಅಲ್ಲ, ಸಿಕ್ಕಾಕೊಂಡೆ.
ಸಿಕ್ಕಾಕೊಂಡೆ.
ಹ್ಮ್, ಮಾಡು ಮಾಡು, ಸರಿ ಮಾಡಿಸಿ ಸರಿ.
ಇನ್ನ ಮುಂದೆ ಬರ. ಹಾ, ಅಲ್ಲೇ.
ಅಳೋ ಥರ ಮಾಡು, ಕಾಣಿಸ್ಬೇಕು ಅಳೋದು. ಕೊನೆಗೂ ಸಿಕ್ಕಾಕೊಂಡೆ ಅಂದ್ರೆ ನಾಟಕ ಆಗತ್ತೆ. ಕೊನೆಗೂ ಸಿಕ್ಕ ಹಾ, ಇಲ್ಲಿ ಎಲ್ಲೋದ?
ಎಲ್ಲೋದ
ಇಲ್ಲೇ ಬಂದಿದ್ನಲ್ಲ, ಈ ಕಡೆನೇ ಬಂದ್ನಲ್ಲ, ಈ ಕಡೆ ಈ ಕಡೆ ಈ ಕಡೆ ಬಂದ್ನಲ್ಲ.
ಎಲ್ಲೋದ? ಇಲ್ಲೇ ಬಂದಿದ್ನಲ್ಲ. ಎಲ್ಲೋದ? ಈ ಕಡೆನೇ ಬಂದಿದ್ನಲ್ಲ.
ಹ್ಮ್, ಎಲ್ಲೇ ಇದ್ರೂ ಇವತ್ತು ನನ್ನ ಬಿಡಬಾರ್ದು.
ಎಲ್ಲೇ ಇದ್ರು ಇವನ್ನ ಇವತ್ತು ಬಿಡಬಾರ್ದು.
ಹಾ ಹಾ, ನೀನಲ್ಲಿ ಕೂತಿರು, ಪರವಾಗಿಲ್ಲ.
ಎಲ್ಲೇ
ಅಲ್ಲ, ಇದು ಬೇಡ, ಇದು ಹಂಗ. ಎಲ್ಲೋದ ಎಲ್ಲೋದ? ಈ ಕಡೆನೇ ಬಂದ್ನಲ್ಲ, ಬೆಂಗಳೂರು ಭಾಷೆನೇ ಮಾತಾಡೋದು ಸ್ಕ್ರಿಪ್ಟ್.
ಎಲ್ಲೋದ? ಇಲ್ಲಿ ಈ ಕಡೆನೇ ಬಂದಲ್ಲ.
ಈ ಕಡೆನೆ ಈ ಕಡೆನೇ ಬಂದ್ನಲ್ಲ, ಎಲ್ಲೇ ಹೋದ್ರು ಇವತ್ತು ನನ್ನ ಬಿಡಬಾರ್ದು. ಹಿಂಗ್ ನೋಡಕ್ ಬನ್ನಿ ಅಷ್ಟೇ, ಹಿಂಗ್ ನೋಡಕ್ ಬನ್ನಿ. ಅವಾಗ ಅವನು ಎಲ್ಲೇ ಇದ್ರು ಇವತ್ತು ನನ್ನ ಬಿಡಬಾರ್ದು.
ಎಲ್ಲಿದ್ರು ಇವನಿಗೆ ಇವತ್ತು ಬಿಡಬಾರ್ದು.
ಹಾ, ಅದು ಕರೆಕ್ಟ್ ನೀವು ಮಾಡ್ತಿರೋದು. ಅದು ಸ್ವಲ್ಪ ಡ್ರಾಮ್ಯಾಟಿಕ್ ಆಗುತ್ತಲ್ಲ, ಎಲ್ಲಿದ್ರು ನನ್ನ ಬಿಡಬಾರ್ದು. ಅದು ಸ್ವಲ್ಪ ಅಲ್ಲ, ಎಲ್ಲಿದ್ರು ನನ್ನ ಇವತ್ತು ಬಿಡಬಾರ್ದು.
ಎಲ್ಲಿದ್ರು ಇವನಿಗೆ ಇವತ್ತು ಬಿಡಬಾರ್ದು.
ಹಾ ಕರೆಕ್ಟ್, ಅದು ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ. ರೆಡಿ?
ಎಲ್ಲೋದ?
ಹ್ಮ್, ಈ ಕಡೆ ಬಂದಲ್ಲ, ಅಲ್ಲ ಈ ಕಡೆ ಬಂದಿದ್ದು, ಈ ಕಡೆ ಬಂದಲ್ಲ.
ಇಲ್ಲೇ ಇದ್ನಲ್ಲ, ಇಲ್ಲೇ ಇಲ್ಲದ್ನಲ್ಲ, ಈ ಕಡೆನೇ ಬಂದ.
ರೆಡಿ, ಫಾಸ್ಟ್ ಮಾಡ್ಕೊಳ್ಳಿ, ಉಸಿರು ಜೊತೆ ಮಾತಾಡಿ. ಆಕ್ಷನ್.
ಎಲ್ಲೋದ? ಈ ಕಡೆನೇ ಬಂದಲ್ಲ.
ಎಲ್ಲೇ ಇದ್ರು ಇವತ್ತು ಇವನ್ನ ಬಿಡಬಾರ್ದು.
ಆ ಇವಿ ಇವಿ ಆಯ್ತು, ರೆಡಿ ರೆಡಿ, ಕರೆಕ್ಟ್ ಆಗಿತ್ತು. ಇನ್ನೂ ಫಾಸ್ಟ್ ಮಾಡ್ಕೊಳ್ಳಿ, ಉಸಿರು ತಗೊಳ್ಳಿ.
ಎಲ್ಲೇ ಇದ್ರು ಇವತ್ತು ಇವನ್ನ ಬಿಡಬಾರ್ದು.
ಇವತ್ತು ಇವನನ್ನು ಬಿಡಬಾರ್ದು ಅಲ್ಲಿ ಆ ಉಸಿರು.
ಎಲ್ಲೇ ಇದ್ರು ಇವತ್ತು ಇವನ್ನ ಬಿಡಬಾರ್ದು.
ಹಾ ಕರೆಕ್ಟ್, ಆಕ್ಷನ್. ಹಿಂಗೆ ತಗೋತಾನೆ ತಗೋತಾನೆ ನೋಡು ಪುಟ್ಟ, ಹಿಂಗೆ ನೋಡು, ಪಾಸ್ ಆಗ್ತದ. ಬನ್ನಿ ಅನು, ಪಾಸ್ ಆಗಿ ನನ್ನ ನೋಡು, ನನ್ನ ನೋಡು, ನನ್ನನ್ನೇ ನೋಡು. ಅಲ್ಲ ನೋಡ್ಬೇಡಿ, ಈಗ ನೋಡ್ಬೇಡಿ, ಹಿಂಗಿರ್ಬೇಕು. ಓಕೆ ರೆಡಿ. ಭಯದಲ್ಲೇ ಭಯ ಇರ್ತಿದ್ರೆ. ಹಾ ಹಿಂಗಿರ್ತಾನಲ್ಲ. ಬನ್ನಿ ಅನುಪ, ನೀವೇ ಬನ್ನಿ. ಪುಟ್ಟ ನೋಡ್ತಾ ಇರೋ, ತಿರುಗಿದ ತಕ್ಷಣ ನೀವು ತಕ್ಷಣ ಯಾಕ್ರೆ ಪುಟ್ಟ. ಹಾ ಇಲ್ಲ ಹೋಗು ಅನುಪ್, ನಿಮ್ಗೆ ಮಾತ್ರ ನೋಡಿ ಕೊಡಿ ಕೊಡಿ.
ಹಿಂಗೆ ಎಸ್ಬಿಟ್ಟು
ಹಾ ನನ್ನ ಮುಖಕ್ಕೆ ರಪ್ಪ ಅಂತ ಎದ್ಬಿಟ್ಟು ಎಸಬೇಕು ಅಲ್ಲ.
ಕೊಡಿ ಕೊಡಿ ನಾನು ಚಿಪ್ಸ್ ನೀಡಿ.
ಹಾ ಓಕೆ ರೆಡಿ ಸರ್. ಹಾ ಸುಮ್ಮನೆ ಎತ್ಕೊಂಡು ಇದು ಮಾಡಿ. ಕೂತ್ಕೋ ಕೂತ್ಕೋ, ನನ್ನೇ ನೋಡ್ತಾ ಇರು. ನಾನು ತಿರುಗಿದ ತಕ್ಷಣ ಮುಖಕ್ಕೆ ಹಾಕು ಕಣ್ಣಿಗೆ. ಅದು ಒಂದು ಒದ್ದಾಡ್ಬೇಕು, ಆ ಓ ಅನ್ಕೊಂಡು ರೆಡಿ ಅಷ್ಟೇ. ಕರೆಕ್ಟಾಗಿ ಎಸಿದೆ. ನೀನು ಹೆದರ್ಬಿಟ್ಟು ಹಾಕ್ಬೇಕು. ಇಲ್ಲ
ಏಯ್!
ಸುಮ್ಮನೆ ಹೇಳು ನೋಡ್ದ, ಸುಮ್ಮನೆ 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 ಸುಮ್ಮನೆ. ಅವನಿಗೂ ಭಯ ಆಯ್ತು, ನಾನು ನೋಡ್ಕೊಂಡ್ಬಿಟ್ಟಿದ್ದೆ.
ಆ ಆ
ಒದ್ದಾಡಿ ಒದ್ದಾಡಿ ಇನ್ನು ಎರಡು ಕಣ್ಣು ಫುಲ್ಲು ಹೊಯ್ಗೆ ಹೋಗ್ಬಿಟ್ಟಿತ್ತೆ ಕಣ್ಣಿಗೆ.
ಆ
ಒದ್ದಾಡಿ ಒದ್ದಾಡಿ, ಕ್ಯಾಮ್ರಾ ರೋಲಿಂಗ್ ಅಲ್ಲಿ ಒದ್ದಾಡಿ ಒದ್ದಾಡಿ.
ಆ ಆ
ಅಲ್ಲ ಸ್ವಲ್ಪ ಬೀಳೋ ಥರ. ಲಾರಿ ಇಟ್ಕೊಂಡು ಲಾರಿ ಇಟ್ಕೊಂಡು ಲಾರಿ ಲಾರಿ. ಹಾ ಮೇಲೆ ಮೇಲೆ ನೋಡಿ, ಕಣ್ಣು ಬಿಡ್ತಾ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ.
ಆ
ಒದ್ದಾಡಿ ಒದ್ದಾಡಿ ಇನ್ನು ಇನ್ನು
ಆ
ಬಿಡಿ, ಎರಡು ಕಣ್ಣಿಂದ ಟ್ರೈ ಮಾಡಿ, ಓಪನ್ ಮಾಡಕ್ಕೆ ಟ್ರೈ ಮಾಡಿ. ಕ್ಯಾಮ್ರಾ ಮೇಲೆ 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 ಹಿಂಗೆ ಚುಚ್ತಾ ಇದೆ ಚುಚ್ತಾ ಇದೆ. ಓಪನ್ ಮಾಡಿ ಓಪನ್ ಮಾಡಿ ಓಪನ್ ಮಾಡಿ, ಚುಚ್ತಾ ಇದೆ ನೋಡಿ ನೋಡಿ.
ಆ
ಓಪನ್ ಮಾಡಿ, ಟೈಟ್ ಟೈಟ್.
ಆ
ಆ ಕಣ್ಣು ಓಪನ್ ಕಣ್ಣು ಓಪನ್, ಟೈಟ್ ಟೈಟ್.
ಆ ಆ ಆ
ನೋವು ನೋವು ನೋವು.
ರೆಡಿ. ಹಾಂ, ರೋಲಿಂಗ್.
ಹಿಂದೆ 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 ಇರಿ ಇನ್ನು. ಆಕ್ಷನ್.
ಅಣ್ಣ ನೀರು.
ಆ ಇದು ಮುರು ಮುರುಡ್ರು ಮಾಡ್ದಂಗಿತ್ತು.
ಓ,
ಅಣ್ಣ ನೀರು
ಫಸ್ಟೇ ಒದ್ರ ಇದು ಮಾಡ್ತಾ ಇರಿ. ಹಾಂ, ಹಂಗೆ ಮಾಡ್ತಾ ಇದ್ರಿ.
ಅದಲ್ಲ, ವಾಯ್ಸ್ ಅದಲ್ಲ ಇದು. ಅಣ್ಣ ನೀರು ನೀರು, ಅಯ್ಯೋ ನೀರು.
ಆ ಅಣ್ಣ ನೀರು. ಅಯ್ಯೋ ನೀರು, ಅಯ್ಯೋ ನೀರು,
ಆ ಅದು ನೀವು ನೀರು ಅಂತ ಹೇಳೋದು ನಿಮ್ಗೇನು ಪೇಯ್ನೇ ಇಲ್ಲ ನನ್ನ ಹತ್ರ, ವಾಯ್ಸ್ ಪೇಯ್ನ್ ಇರ್ಬೇಕು. ನೀರು ಅಣ್ಣ, ಆ ನೀರು ಅಲ್ಲ, ನೀರು ನೀರು, ನೋವು ಇರುತ್ತಲ್ಲ, ನೋವು, ನೀರು ಅಲ್ಲ ನೀರು.
ನೀರು ಅಣ್ಣ ನೀರು, ನೀರು, ನೀರು ಅಣ್ಣ ನೀರು, ಅಣ್ಣ ನೀರು, ನೀರು
ಹಾ ಒಂದು ನೋವಾದಾಗ ವಾಯ್ಸ್ ಹೆಂಗ್ ಬರುತ್ತೆ?
ಅಣ್ಣ ನೀರು, ಅಣ್ಣ ನೀರು ಕೊಡಿ, ಅಣ್ಣ ನೀರು ಕೊಡಿ.
ಹಾ ಅಣ್ಣ ಅಣ್ಣ ಇಲ್ಲಿ ತಟ್ಟಿ, ಅಣ್ಣ ಅಣ್ಣ ನೀರು. ಹಾ ಓಕೆ.
ಫೋನು ಚೆನ್ನಾಗಿ ಇಟ್ಕೊಳ್ಳೋ ಪುಟ್ಟ, ಫೋನ್ ಯಾವತ್ತೂ ಹಿಂಗೆ ಇಟ್ಕೋಬೇಕು. ಇದೇನಿದು ಹಿಂಗೆ, ಹ್ಮ್ ಹಂಗೆ ಅಂತ ಒಂದು ಮೂಲೆಯಲ್ಲಿ ಕೂತು ಅಳ್ತಾನೆ ಸರ್.
ಅಯ್ಯೋ ಹಲೋ ಸರ್, ಅವ್ನು
ಹಲೋ ಸರ್, ಅಯ್ಯೋ ಇಲ್ಲ ಸರ್, ನಂಗೆ ಭಯ ಆಗ್ತಿದೆ ಸರ್, ಅವನನ್ನು ಹಿಡ್ಕೊಳಕ್ ಬಂದಿದ್ದ ಸರ್. ಕೈಯೆಲ್ಲ ಹಿಂಗೆ ರೆಡಿ ಆಕ್ಷನ್,
ಅಯ್ಯೋ ಸರ್, ನಂಗೆ ಭಯ ಆಗ್ತಿದೆ ಸರ್, ಅವ್ನು ನನ್ನ ಹಿಡಿಯಕ್ ಹಿಡ್ಕೊಳಕ್ ಬಂದಿದ್ದ sir.
Ready ready ready. ಹಿಡಿಯೋಕ್ಕೆ ಹಿಡ್ಕೊಳಕ್ಕೆ ಒಂದೇ ಹೇಳಿ ಯಾವುದಾದ್ರು. ಹಿಡ್ಕೊಳಕ್ ಬಂದಿದ್ದ ಸರ್, ರೆಡಿ ಸರ್, ನಂಗೆ ಭಯ ಆಗ್ತಿದೆ ಸರ್. ಆಕ್ಷನ್.
ಹಲೋ ಸರ್, ಅವನು
ಹೆಂಗೆಂಗೋ ಮಾಡಬಾರ್ದು ಪುಟ್ಟ, ಅರ್ಜೆಂಟ್ ಇರುತ್ತೆ, ಬರತ್ತ ಬೈಲ್ ಬರಲ್ಲ ಡೈಲಾಗು. ಹಾಂ ಮತ್ತೆ ಹೇಳೋದನ್ನ, ಸರ್ ನಂಗೆ ಭಯ ಆಗ್ತಿದೆ ಸರ್. ಅಳು
ಸರ್ ನಂಗೆ ಭಯ ಆಗ್ತಿದೆ ಸರ್, ಅವ್ನು ಸರ್ ನಂಗೆ ಭಯ ಆಗ್ತಿದೆ ಸರ್,
ಈ ಕಡೆ ನೋಡು, ಈ ಕಡೆ ಕಣ್ಣೆಲ್ಲ ಸರ್, ಕಣ್ಣು ಮೇಲ್ ನೋಡು, ಕ್ಯಾಮ್ರಾ ಎಲ್ಲಿದೆ ನೋಡು, ನಿನ್ನ ಕಣ್ಣು ನಿನ್ನ ಕೆಳಗಡೆ ನೆಲ ನೋಡ್ಬಿಟ್ರೆ ಹಿಂಗೆ. ದೇವು ಕ್ಯಾಮ್ರಾ ಎಲ್ಲಿದೆ ದೇವು? ಆ ಮತ್ತೆ ಸರ್ ನಂಗೆ ಭಯ ಆಗ್ತಿದೆ ಸರ್, ಸರ್.
ಸರ್ ನಂಗೆ ಭಯ ಆಗ್ತಿದೆ ಸರ್,
ಹಾ ಬೇಕು ಅಂತಾನೆ ಮಾಡ್ಬೇಡ ಸರ್, ನಂಗೆ ಭಯ ಆಗ್ತಿದೆ ಸರ್, ಅವ್ನು ನನ್ನ ಹಿಡ್ಕೊಳಕ್ ಬಂದಿದ್ದ ಸರ್.
ಸರ್ ನಂಗೆ ಭಯ ಆಗ್ತಿದೆ ಸರ್, ಅವ್ನು ನನ್ನ ಹಿಡ್ಕೊಳಕ್ ಬಂದಿದ್ದ ಸರ್,
ಅಳು ಅಳು, ಹಿಡ್ಕೊಳಕ್ ಬಂದಿದ್ದ ಸರ್.
ಹಿಡ್ಕೊಳಕ್ ಬಂದಿದ್ದ ಸರ್.
ಅವನನ್ನ ಹಿಡಿಲೇಬೇಕು.
ಅವನ್ನ ಹಿಡಿಲೇಬೇಕು,
ಅಲ್ಲ ಕುತ್ತಿಗೆನ ಲೂಸ್ ಬಿಡಿ, ಅವನನ್ನ ಹಿಡಿಲೇಬೇಕು.
ಅವನ ಹಿಡಿಲೇಬೇಕು, ಹಿಡಿಲೇಬೇಕು, ಅವನ ಹಿಡಿಲೇಬೇಕು.
ಅಲ್ಲ ಕುತ್ತಿಗೆ ಫುಲ್ ಲೂಸ್ ಬಿಡಿ. ಹಾ ಅವನ ಹಿಡಿಲೇಬೇಕು, ಒಂದೇ ಜರ್ಕ್. ಹಾ ಫಾಸ್ಟ್ ಅದು. ನನ್ನ ಬಗ್ಗೆ ಯಾರು ಹೇಳಿದ್ದು ಅಂತ ತಿಳ್ಕೊಳ್ಳಬೇಕು.
ನನ್ ನನ್ನ ಬಗ್ಗೆ ಯಾರು ಹೇಳಿದ್ರು ತಿಳ್ಕೊಳ್ಳೇಬೇಕು.
ಫಾಸ್ಟ್ ಶೇಕಿಂಗ್, ಯಾರು ಹೇಳಿದ್ದು ಅಂತ ತಿಳ್ಕೊಳ್ಳಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ತಿಳ್ಕೊಳ್ಳೇಬೇಕು.
ಅಲ್ಲ ಇದು ನನ್ನ ಬಗ್ಗೆ ಯಾರು ಹೇಳಿದ್ದು ಅಂತ ತಿಳ್ಕೊಳ್ಳಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ತಿಳ್ಕೊಳ್ಳೇಬೇಕು.
ಅಲ್ಲ ಇದು ಶೇಕಿಂಗ್, ಇದು ಶೇಕಿಂಗ್. ನನ್ನ ಬಗ್ಗೆ ಯಾರು ಹೇಳಿದ್ದು ಅಂತ ತಿಳ್ಕೊಳ್ಳಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ತಿಳ್ಕೊಳ್ಳೇಬೇಕು.
ಹಾ ಸ್ವಲ್ಪ ಫುಲ್ ಫಾಸ್ಟ್ ಅಲ್ಲಿ ನಡ್ಗತ್ತಾ ಹೇಳೋದು.
ಓಕೆ,
ಹ್ಮ್ ಹೇಗಾದ್ರೂ ಸರಿ ತಗೊಳ್ಳೋ, ಹೇಗಾದ್ರೂ ಸರಿ ಅವನನ್ನ ಕಂಡು ಹಿಡಿಲೇಬೇಕು, ಹೇಗಾದ್ರೂ ಸರಿ ಅವನನ್ನ ಕಂಡು ಹಿಡಿಲೇಬೇಕು.
ಹೇಗಾದ್ರೂ ಸರಿ ಅವನ ಕಂಡಿಡಿ ಕಂಡಿಡಿಲೇಬೇಕು.
ಹಾ ಹಿಡಿಲೇಬೇಕು, ಹಿಂಗ್ ಬರುತ್ತೆ ಫಾಸ್ಟ್. ಹೇಗಾದ್ರೂ ಸರಿ ಆ ಹಿಡಿ, ಲೂಸ್ ಬಿಟ್ಬಿಡಿ ಒಂಚೂರು ಫಾಸ್ಟ್ ಕೋಪಕ್ಕೆ, ಕುತ್ತಿಗೆ ಇದು ಲೂಸ್ ಬಿಡಿ ನೋಡಿ ಹಿಂಗೆ ಕಂಡು ಹಿಡಿಲೇಬೇಕು.
ಹೇಗಾದ್ರೂ ಸರಿ ಅವನ ಕಂಡು ಹಿಡಿಲೇಬೇಕು, ಹಿಡಿಲೇಬೇಕು.
ಹಾ ಕರೆಕ್ಟ್, ಕಂಡು ಹಿಡಿಲೇಬೇಕು.
ಹೇಗಾದ್ರೂ ಸರಿ,
ಹೇಗಾದ್ರೂ ಸರಿ ಅವನನ್ನ ಕಂಡು ಹಿಡಿಲೇಬೇಕು.
ಹೇಗಾದ್ರೂ ಸರಿ ಅವನ ಕಂಡು ಹಿಡಿಲೇಬೇಕು.
ಹಾ ಫಾಸ್ಟ್ ಮಾಡ್ಕೊಳ್ಳಿ,
ಹೇಗಾದ್ರೂ ಸರಿ ಅವನ್ನ ಕಂಡು ಹಿಡಿಲೇಬೇಕು, ಕಂಡು ಹಿಡಿಲೇಬೇಕು, ಕಂಡು ಹಿಡಿಲೇಬೇಕು.
ಕಂಡು ಹಿಡಿಲೇಬೇಕು. ವಾಯ್ಸ್ ವಾಯ್ಸ್ ಹಂಗೆ ಬರ್ಬೇಕು, ಫೇಸು ಹಾ ಹಿಡಿಲೇಬೇಕು. ನನ್ನ ಬಗ್ಗೆ ಯಾರು ಹೇಳಿದಂತ ಪತ್ತೆ ಮಾಡ್ಲೇಬೇಕು. ಶೇಕಿಂಗ್ ಶೇಕಿಂಗ್ ಹಾ ಅಲ್ಲ ಹಿಂಗೆ ಶೇಕಿಂಗ್ ನೋಡಿ, ಹಿಂಗೆ ಕೋಪಕ್ಕೆ ನನ್ನ ಬಗ್ಗೆ ಯಾರು ಹೇಳಿದ್ರು ಪತ್ತೆ ಮಾಡ್ಲೇಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ಪತ್ತೆ ಮಾಡಲೇಬೇಕು. ನನ್ನ ಬಗ್ಗೆ ಯಾರು ಹೇಳಿದ್ರು ಪತ್ತೆ ಮಾಡಲೇಬೇಕು.
ಇಲ್ಲಿಂದ ನನ್ನ ಬಗ್ಗೆ ಯಾರು ಹೇಳಿದ್ದು ನೋಡಿ, ಇಲ್ಲಿ ನನ್ನ ಬಗ್ಗೆ ಯಾರು ಹೇಳಿದ್ದು ಅಂತ ವಾಯ್ಸ್ ಕೂಡ, ಬಾಯಿ ಕೂಡ ಅದಲ್ಲ.
ನನ್ನ ಬಗ್ಗೆ ಯಾರು ಹೇಳಿದ್ರು ಅಂತ ಕಂಡುಹಿಡಿಯಲೇಬೇಕು.
ನಿಮ್ದು ನನ್ನ ಗಟ್ಟಿ ಹಿಡ್ಕೊಂಡಿದ್ರಲ್ಲ, ಲೂಸ್ ಬಿಡಿ ಒಂದ್ಸರಿ. ನನ್ನ ಬಗ್ಗೆ ಯಾರು ಹೇಳಿದ್ದು, ದೇಹ ಲೂಸ್ ಬಿಡಿ, ದೇಹದಿಂದ ಆಕ್ಟಿಂಗ್ ಮಾಡಿ.
ನನ್ನ ಬಗ್ಗೆ ಯಾರು ಹೇಳಿದ್ರು,
ನನ್ನ ಬಗ್ಗೆ ಯಾರು ಹೇಳಿದ್ದು ಅಂತ ಬಗ್ಗೆ ಬಗ್ಗೆ ಒಂಚೂರು ಕಂಡುಹಿಡಿಲೇಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ಅಂತ ಕಂಡುಹಿಡಿಲೇಬೇಕು.
ಮತ್ತೆ ಹಾ ಆ ಥರ ಸ್ವಲ್ಪ ಅವ ನಂಗೆ ಹೇಳಿ ಹೇಳಿ ನಂಗೆ ತಲೆನೋವು ಬಂತು.
ಸುತ್ತುತ್ತದೆ ಹಂಗೆ ತಲೆ.
ಸ್ವಲ್ಪ ಫಾಸ್ಟ್ ಮಾಡ್ಕೋಬೇಕು, ಅಂದ್ರೆ ಬಾಯಿ ಓಪನ್ ಮಾಡ್ಬೇಕು. ನನ್ನ ಬಗ್ಗೆ ಯಾರು ಹೇಳಿದ್ದು ಕಂಡುಹಿಡಿಲೇಬೇಕು.
ನನ್ನ ಬಗ್ಗೆ ಯಾರು ಹೇಳಿದ್ರು ಕಂಡುಹಿಡಿಯಲೇಬೇಕು.
ಆ ನೀವು ಟೈಟ್ ಹಿಡಿತಿದ್ದೀರ ಬಾಯಿ. ನನ್ನ ಬಗ್ಗೆ ಯಾರಿಂದ ಕಂಡಿಡ ಅಲ್ಲ, ಅದನ್ನ ಶೇಕಿಂಗ್ ಅಲ್ಲಿ ನನ್ನ ಬಗ್ಗೆ ಯಾರು ಹೇಳಿದ್ರು ಅಂತ ನೋಡಿ ಹಿಂಗೆ ಹಿಂಗೆ ಹಿಂಗೆ.
ನನ್ನ ಬಗ್ಗೆ ಯಾರು ಹೇಳಿದ್ರು ಕಂಡುಹಿಡಿಯಲೇಬೇಕು. ನನ್ನ ಬಗ್ಗೆ ಯಾರು ಹೇಳಿದ್ರು ಕಂಡುಹಿಡಿಯಲೇಬೇಕು.
ಹಾ ಕರೆಕ್ಟ್ ಕರೆಕ್ಟ್, ಹಾ ಕರೆಕ್ಟ್. ಅದನ್ನ ಫಾಸ್ಟ್ ಮಾಡ್ಕೊಳ್ಳೋದು. Fast fast.
ಬಂದು ಕರ್ಕೊಂಡು ಹೋಗಿ ಸರ್.
ಪ್ಲೀಸ್ ಸರ್, ಬಂದು ಕರ್ಕೊಂಡೋಗಿ ಸರ್.
ಅಲ್ಲಾಡ್ಸು ಕುತ್ತಿಗೆನಾ.
ಪ್ಲೀಸ್ ಸರ್, ಬಂದು ಕರ್ಕೊಂಡೋಗಿ.
ಫಾಸ್ಟಾಗಿ ಮಾಡು. ಪ್ಲೀಸ್ ಸರ್, ಬಂದು ಕರ್ಕೊಂಡು ಹೋಗಿ ಸರ್. ಫಾಸ್ಟ್.
ಪ್ಲೀಸ್ ಸರ್, ಬಂದು ಕರ್ಕೊಂಡೋಗಿ ಸರ್.
ಬಂದು ಏನಕ್ಕೆ ನಿಲ್ಲಿಸ್ತೀಯ? ಪ್ಲೀಸ್ ಸರ್, ಬಂದು ಕರ್ಕೊಂಡು ಹೋಗಿ ಸರ್.
ಪ್ಲೀಸ್ ಸರ್, ಬಂದು ಕರ್ಕೊಂಡೋಗಿ ಸರ್.
ಬಂದುಗೆ ನಿಲ್ಲಿಸಬಾರ್ದು ಹೇಳು. ಪ್ಲೀಸ್ ಸರ್, ಬಂದು ಕರ್ಕೊಂಡು ಹೋಗಿ ಸರ್. ಪ್ಲೀಸ್ ಸರ್, ಬಂದು.
ಪ್ಲೀಸ್ ಸರ್, ಬಂದು ಕರ್ಕೊಂಡೋಗಿ ಸರ್.
ಹಾ, ಕರ್ಕೊಂಡು ಹೋಗಿ ಸರ್, ಕರ್ಕೊಂಡು ಹೋಗಿ ಸರ್. ನನ್ನ ಅಂತ ಫೋನ್ ಇಳಿಸು. ಏಯ್, ಫೋನ್ ಬಿ ಫೋನ್ ಇದೆ ಕೈಯಲ್ಲಿ, ಮೆಲ್ಲ ಮೈಮು ಕೂಡ ಮಾಡಬೇಕು. ಕಾಣಿಸ್ತಿದೆ ತಾನೆ ನಾನು ಮಾಡೋದು? ಫೋನ್ ಇಟ್ಕೋ, ಫೋನ್ ಹೆಂಗ್ ಇಟ್ಕೊಳ್ಳೋದು? ಇಳ್ಸು ಇಳ್ಸು, ಕಣ್ಕಾಣಲ್ವಾ? ಮೈಮು ಮಾಡಬೇಕು, ಫೋನ್ ಒರಿಜಿನಲ್, ಡೂಪ್ಲಿಕೇಟ್ ಮಾಡಬಾರ್ದು, ಓಕೆನಾ? ಇಟ್ಕೋ. ಪ್ಲೀಸ್ ಸರ್, ಕರ್ಕೊಂಡು ಹೋಗಿ ಸರ್.
ಪ್ಲೀಸ್ ಸರ್, ಪ್ಲೀಸ್ sir, ನಾನು ಪ್ಲೀಸ್ ಸರ್, ನಾನು ಬಂದು ಕರ್ಕೊಂಡೋಗಿ ಸರ್.
ಕುತ್ತಿಗೆ ಕುತ್ತಿಗೆ ಅಲ್ಲಾಡ್ಸು. ಭಯ ಪಡ್ಬೇಕು, ಕೈ ಕಾಲು ಶೇಕ್. ಹಾ, ಆ ಥರ ಕೂತ್ಕೋ.
ತುಂಬಾ ಶಾರ್ಪ್ ಇದ್ದಾನೆ, ಎಲ್ಲೇ ಇದ್ರು ಬಿಡಬಾರ್ದು.
ಎಲ್ಲ ಎದುರು ಬಿಡಬಾರ್ದು, ಎಲ್ಲ ಕಡೆ ಹುಡ್ಕೊಂಡು ನಡೀರಿ, ಕತ್ಲಾಗೋದ್ರೊಳಗಡೆ ಅವ್ರು ಸಿಕ್ಕಾಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಹೋಗಿ ಅಷ್ಟೇ.
ಎಲ್ಲ ಕಡೆ ಹುಡ್ಕೊಂಡು ನಡೀರಿ. ಕತ್ಲಾಗೋದ್ರೊಳಗಡೆ ಅವ್ನು ಸಿಕ್ಕಾಕೊಳ್ಳೇಬೇಕು.
ನೋಡಿ, ಹುಡುಗ ತುಂಬಾ ಶಾರ್ಪ್ ಇದ್ದಾನೆ.
ನೋಡಿ, ಹುಡುಗ ತುಂಬಾ ಶಾರ್ಪ್ ಇದ್ದಾನೆ.
ಹಾ, ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಎಲ್ಲ ಕಡೆ ಹುಡ್ಕೊಂಡು ಶುರು ಮಾಡೋಣ.
ನೋಡಿ, ಹುಡುಗ ತುಂಬಾ ಶಾರ್ಪ್ ಇದ್ದಾನೆ. ಯಾವ್ದೇ ಕಾರಣಕ್ಕೂ ಬಿಡಬಾರ್ದು, ಬಿಡಬಾರ್ದು,
ಹಾ, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಹ್ಮ್
ಯಾವ್ದೇ ಕಾರಣಕ್ಕೂ ಬಿಡಬಾರ್ದು.
ಹಾ, ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಎಲ್ಲ ಕಡೆ ಹುಡ್ಕೋಣ.
ಎಲ್ಲ ಕಡೆ ಹುಡ್ಕೋಣ.
ಹಾ, ಕತ್ಲಾಗೋದ್ರೊಳಗಡೆ ಕತ್ಲಾಗೋದ್ರೊಳಗಡೆ ಸಿಕ್ಕಾಕೊಳ್ಳಬೇಕು.
ಕತ್ಲಾಗತ್ತೊಳಗಡೆ ಸಿಕ್ಕಾಕೊಳ್ಳೇಬೇಕು.
ಹಾ.